Hi madam, ನಮಸ್ಕಾರ.
ನಮಸ್ಕಾರ.
Kannada Star YouTube ಚಾನೆಲ್ಗೆ ಸ್ವಾಗತ.
Thank you.
ಮೊದಲನೇದಾಗಿ ಕಿರಿತೆರೆಯಿಂದ ಹಿರಿತೆರೆಗೆ ಬರ್ತಾ ಇದ್ದೀರಾ, ಅದ್ರ ಬಗ್ಗೆ ಒಂದೆರಡು ಮಾತು ಫಸ್ಟ್.
ಆ ಅಂದ್ರೆ ಆಕ್ಟರ್ಗಳಿಗೆ ಗ್ರೋತ್ ಅಥವಾ ಇನ್ನೊಂದೇನೋ ಹೊಸದನ್ ಮಾಡ್ಬೇಕು ಅನ್ನೋದು ಪ್ರತಿಯೊಬ್ರಿಗೂ ಇರತ್ತೆ. ಸೊ ಹಾಗೆ ನನ್ಗೂ ಇದೆ. ಆ ಒಳ್ಳೊಳ್ಳೆ ಕತೆಗಳು, ಒಳ್ಳೊಳ್ಳೆ ಪಾತ್ರಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಈ ದಾರಿಗೆ ಬಂದಿದ್ದೀನಿ.
ಓಕೆ ಮೇಡಮ್, ನೈಟ್ ಕರ್ಫ್ಯೂ ಈಗ ಹನ್ನೆರಡಕ್ಕೆ ರಿಲೀಸ್ ಆಗ್ತಾ ಇದೆ.
ಹ್ಮ್
ಈ ಕಥೆನ ಆಯ್ಕೆ ಮಾಡ್ಕೊಳ್ಳೋಕೆ ಮೂಲ ಕಾರಣ ಏನು?
ಕಥೆನೆ, ಕತೆ, ಪಾತ್ರ ಮತ್ತು ಕಾಸ್ಟಿಂಗ್ ಹ್ಮ್ ಮೂರು ಚೆನ್ನಾಗಿತ್ತು. ಆಮೇಲೆ ನನ್ನ ಪಾತ್ರ ಥ್ರೂ ಔಟ್ ಸಿನಿಮಾ ದಲ್ಲಿರತ್ತೆ. ಆಮೇಲೆ ಆ, ಒಂಥರ ಒಳ್ಳೆ ಥ್ರಿಲ್ಲಿಂಗ್ ಅಂಡ್ ಸಸ್ಪೆನ್ಸ್ ಎಲಿಮೆಂಟ್ಸ್ ಇದೆ. ಹಾಗಾಗಿ.
ಓಕೆ ಮೇಡಮ್, ನೈಟ್ ಕರ್ಫ್ಯೂನ ಒಂದು ವಾಕ್ಯದಲ್ಲಿ ಹೇಳೋದಾದ್ರೆ ಏನಂತ ಹೇಳ್ತೀರಿ?
ಒಂದು ರಾತ್ರಿಯಲ್ಲಿ ನಡೆಯುವ ಥ್ರಿಲ್ಲಿಂಗ್ ಕತೆ.
ಥ್ರಿಲ್ಲಿಂಗ್ ಕತೆ. ಮೇಡಮ್, ಇದು ಕೋವಿಡ್ ಟೈಮಲ್ಲಿ ಶೂಟ್ ಮಾಡಿರೋ, ಅಂದ್ರೆ ಆ ನಡೆದಿರೋ ಘಟನೆಯನ್ನ ತಗೊಂಡು ಮಾಡಿದೀರಾ ಅಂತ ಹೇಳಿದ್ದಾರೆ.
ಹೌದು ಹೌದು.
ಏನ ಆಕ್ಚುಲಿ ಏನ್ ಕಂಟೆಂಟ್ ಇದೆ ಆ ಸಿನಿಮಾದಲ್ಲಿ?
ನೀವೇ ಈಗ ಹೇಳ್ತಿರೋ ಹಾಗೆ ಆ ಈಗ ಮುಂಚೆ ಎಲ್ಲ ನಿಷ್ಕರ್ಷ ಎಲ್ಲ ಬಂದಿತ್ತಲ್ಲ, ಒನ್ ನೈಟ್ ರಾಬ್ರಿ, ಆ ತರದ್ ಒಂದು ಎಲಿಮೆಂಟ್, ಆ ತರದ ಎಲಿಮೆಂಟು. ಅಂಡ್ ಕೋವಿಡ್ ಪ್ರತಿಯೊಬ್ಬರಿಗೂ ನೆನಪಿರುವಂತಹ ಒಂದು ಕರಾಳ ಫೇಸ್ ಆಫ್ ಲೈಫ್ ಅನ್ಸುತ್ತೆ. ಆ ಸಮಯದಲ್ಲಿ ರೆಗ್ಯುಲರ್ ಆಗಿ ಎಲ್ಲಾರು ಅವ್ರವ್ರ ಜೀವನ ನೋಡ್ಕೊಂಡಿರೋದ್ರಲ್ಲಿ ಬ್ಯುಸಿ ಆದಾಗ ಒಂದು ಕ್ರೈಮ್ ನಡೆದ್ರೆ ಅದ್ರ ಬಗ್ಗೆ ಗಮನ ಕೊಡೋದಕ್ಕೆ ಆ ಎಷ್ಟ್ ಜನಕ್ಕೆ ಸಾಧ್ಯ ಇರಲ್ಲ, ಸುಮಾರು ಜನಕ್ಕೆ. ಸೊ ಆ ಒಂದು ಎಳೆ ಇಟ್ಕೊಂಡು ಏನಾಗತ್ತೆ ಅನ್ನೋದು ಸಿನಿಮಾ. ಇದಕ್ಕಿಂತ ಹೆಚ್ಚು ಹೇಳಕ್ಕಾಗಲ್ಲ.